ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಇವತ್ತಿನ ವಿಡಿಯೋದಲ್ಲಿ Instagram ಅಕೌಂಟನ್ನು ಹೇಗೆ ಡಿಲೀಟ್ ಮಾಡುವುದು ಎಂಬುದನ್ನು ಹೇಳಿಕೊಡಲಾಗುವುದು. ಅಂದ ಹಾಗೆ ನೀವಿನ್ನೂ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. Instagram account ಎರಡಿದೆ ಅಥವಾ ಇನ್ನಿತರ ಯಾವುದೇ ಕಾರಣಗಳಿಂದ ನೀವು Instagram ಅಕೌಂಟನ್ನು ಡಿಲೀಟ್ ಮಾಡುವುದಾದರೆ ಮೊದಲು ಹೆಲ್ಪ್ ಸೆಂಟರ್ಗೆ ಹೋಗಿ ಡಿಲೀಟ್ ಮಾಡುವ ಆಪ್ಷನ್ ಇತ್ತು. ಆದರೆ ಆ ಆಪ್ಷನ್ ಈಗ ಇಲ್ಲ. Instagram ಕಂಪ್ಲೀಟ್ ಆಗಿ ಹೆಲ್ಪ್ ಸೆಂಟರಲ್ಲಿದ್ದಂತಹ ಡಿಲೀಟ್ ಆಪ್ಷನ್ ಅನ್ನು ತೆಗೆದಿದೆ. ಹೊಸ ಅಪ್ಡೇಟ್ ಪ್ರಕಾರ ಬೇರೊಂದು ಕಡೆ Instagram account delete ಮಾಡುವ ಆಪ್ಷನ್ ಅನ್ನು ಕೊಟ್ಟಿದೆ. ಆ ರೀತಿಯಲ್ಲಿ ನೀವು Instagram account delete ಮಾಡಿದಾಗ ನೀವು ವಿಡಿಯೋ ಸಂಪೂರ್ಣವಾಗಿ ನೋಡದೆ ಡೈರೆಕ್ಟ್ ಹೋಗಿ ಡಿಲೀಟ್ ಮಾಡಿ ನಂತರ ಲಾಗಿನ್ ಮಾಡಿದಾಗ ಲಾಗಿನ್ ಆಗಬಹುದು, ಡಿಲೀಟ್ ಆಗದೇ ಇರಬಹುದು. ಹೇಗೆ ಡಿಲೀಟ್ ಮಾಡುವುದಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡಲಾಗುತ್ತಿದೆ. ಆದುದರಿಂದ ವಿಡಿಯೋ ಸಂಪೂರ್ಣವಾಗಿ ನೋಡಿ ಸಹಕರಿಸಿ. ಮೊದಲು ನೀವು Instagram ಓಪನ್ ಮಾಡಿ. ಓಪನ್ ಮಾಡಿದಾಗ ಹೋಮಿಗೆ ಬರಬೇಕು. ಹೋಮ್ ಗೊತ್ತಲ್ವಾ ನಿಮಗೆ? ಕೆಳಗೆ ಹೋಮ್ ಆಪ್ಷನ್ ಇದೆ. ಹೋಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಹೋಮ್ ಆಪ್ಷನ್ ಇದೆಯಲ್ವಾ, ಅಲ್ಲಿ ಕೆಳಗೆ ಎಡಬದಿಯಲ್ಲಿ ಪ್ರೊಫೈಲ್ ಆಪ್ಷನ್ ಇದೆ. ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮೇಲ್ಭಾಗದಲ್ಲಿ ನೋಡಬೇಕು. ಮೇಲ್ಭಾಗದಲ್ಲಿ ಎಡಭಾಗದಲ್ಲಿ ಮೂರು ಗೆರೆ ಇರುವಂತಹ ಒಂದು ಆಪ್ಷನ್ ಇದೆ. ಮೂರು ಗೆರೆಯ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಬರುತ್ತೆ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ ಅಲ್ಲಿ ಫಸ್ಟಿಗೆ ಅಕೌಂಟ್ಸ್ ಸೆಂಟರ್ ಅಂತ ಆಪ್ಷನ್ ಇದೆ. ಅಕೌಂಟ್ ಸೆಂಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ಸೆಂಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಭಾಗಕ್ಕೆ, ಅದರಲ್ಲಿ ನೀವು ಕೆಳಭಾಗಕ್ಕೆ ಕೆಳಗೆ ಹೋಗಬೇಕು, ಎಂಡಿಗೆ ಹೋಗಬೇಕು. ಎಂಡಿಗೆ ಹೋದಾಗ ಅಲ್ಲಿ ನಿಮಗೆ ಅಕೌಂಟ್ಸ್ ಅಂತ ಆಪ್ಷನ್ ಸಿಗುತ್ತೆ. ಅಕೌಂಟ್ ಸೆಂಟರ್ ಪೇಜಲ್ಲಿ ಲಾಸ್ಟಿಗೆ ಅಕೌಂಟ್ಸ್ ಅಂತ ಆಪ್ಷನ್ ಇದೆ. ಅಕೌಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಅಕೌಂಟ್ಸ್ ಎಲ್ಲ ಇಲ್ಲಿ ರಿವ್ಯೂ ಆಗುತ್ತೆ. ಅಂದರೆ Instagram ಅಲ್ಲಿರುವ ನಿಮ್ಮ ಅಕೌಂಟ್ಸ್ ಇಲ್ಲಿ ಬರುತ್ತೆ. ಅದರಲ್ಲಿ ನಿಮಗೆ ಯಾವ ಪೇಜನ್ನು ಅಥವಾ ಅಕೌಂಟನ್ನು ಡಿಲೀಟ್ ಮಾಡಬೇಕು, ಆ ಅಕೌಂಟ್ನ ಎದುರುಗಡೆ ರಿಮೂವ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ರಿಮೂವ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ರಿಮೂವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ are you sure ಅಂತ ಒಂದು ಪೇಜ್ ಓಪನ್ ಆಗಿ ಬರುತ್ತೆ. ಅದರಲ್ಲಿ ನಿಮಗೆ ರಿಮೂವ್ ಅಕೌಂಟ್ ಎಂಬ ಆಪ್ಷನ್ ಇರುತ್ತೆ. ರಿಮೂವ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ರಿಮೂವ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೊಂದು ಪೇಜ್ ಓಪನ್ ಆಗಿ ಬರುತ್ತೆ. ಇಲ್ಲಿ ನಿಮಗೆ ತೋರಿಸ್ತಾರೆ, ಇದು Instagram account remove ಮಾಡಿದರೆ ಏನೆಲ್ಲ ರಿಮೂವ್ ಆಗುತ್ತೆ, ಬೇರೆ ಅಕೌಂಟಲ್ಲಿ ಬೇರೆ ಮೊಬೈಲಲ್ಲಿ ಅಕೌಂಟು ಆನ್ ಮಾಡಿದ್ರು ಅದು ರಿಮೂವ್ ಆಗುತ್ತೆ. ಈ ರೀತಿಯಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಇಲ್ಲಿ ಕೊಡ್ತಾರೆ. ಅದರ ಕೆಳಗೆ ಕಂಟಿನ್ಯೂ ಅಂತ ಆಪ್ಷನ್ ಇರುತ್ತೆ. ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದ ನಂತರ ಎಂಡ್ ಲಾಸ್ಟಿಗಿರುವಂತಹ ಒಂದು ಪೇಜ್ ಓಪನ್ ಆಗಿ ಬರುತ್ತೆ. ಎಸ್ ಫಿನಿಶ್ ರಿಮೂವಿಂಗ್ ಅಂತ ಆಪ್ಷನ್ ಇರುತ್ತೆ. ಅದರಲ್ಲಿ ಎಸ್ ಫಿನಿಶ್ ರಿಮೂವಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮ ಅಕೌಂಟನ್ನು ಡಿಲೀಟ್ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬೇಕಾದದ್ದು, ಈ ರೀತಿಯಲ್ಲಿ ಫಿನಿಶ್ ರಿಮೂವಿಂಗ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ನೀವು ಅಕೌಂಟನ್ನು ಡಿಲೀಟ್ ಮಾಡ್ತೀರಾ. 30 ದಿನಗಳ ತನಕ ಯಾವುದೇ ಮೊಬೈಲಲ್ಲಿ ಎಲ್ಲಿ ಕೂಡ ನೀವು ಇನ್ಸ್ಟಾಗ್ರಾಮನ್ನು ಓಪನ್ ಮಾಡಬಾರ್ದು, ಲಾಗಿನ್ ಮಾಡಬಾರ್ದು. ಲಾಗಿನ್ ಮಾಡಿದಾಗ ಆಟೋಮೆಟಿಕ್ ಆಗಿ ನಿಮ್ಮ ಅಕೌಂಟ್ ಓಪನ್ ಆಗಿ ಬರುತ್ತೆ, ಡಿಲೀಟ್ ಆಗಿದ್ದು ಕ್ಯಾನ್ಸಲ್ ಆಗುತ್ತೆ, ಅಕೌಂಟ್ ರಿಕವರಿ ಆಗುತ್ತೆ. 30 ದಿನಗಳ ತನಕ ಟೈಮ್ ಕೊಡ್ತಾರೆ. ಅಂದರೆ ನೀವು ಇನ್ಸ್ಟಾಗ್ರಾಮ್ ಅಪ್ಪಿತಪ್ಪಿ ಏನಾದರೂ ರಿಮೂವ್ ಮಾಡಿದರೆ ರಿಕವರಿ ಮಾಡಲಿಕ್ಕೆ 30 ದಿನಗಳ ಕಾಲ ಟೈಮ್ ಕೊಡ್ತಾರೆ. ನಂತರ 30 ದಿನಗಳ ನಂತರ ಆಟೋಮೆಟಿಕ್ ಆಗಿ ಡಿಲೀಟ್ ಆಗುತ್ತೆ. ಆದುದರಿಂದ ನೀವು ಇನ್ಸ್ಟಾಗ್ರಾಮನ್ನು ಪರ್ಮನೆಂಟ್ ಆಗಿ ಡಿಲೀಟ್ ಮಾಡಬೇಕು ಅಂತಿದ್ರೆ ಈ ರೀತಿಯಲ್ಲೇ ರಿಮೂವ್ ಮಾಡಬೇಕು, ಡಿಲೀಟ್ ಮಾಡಬೇಕು. ನಂತರ ನೀವು 30 ದಿನಗಳ ತನಕ ಯಾವುದೇ ಮೊಬೈಲಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಓಪನ್ ಮಾಡಬಾರ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಮ್ಮ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ ಸಹಕರಿಸಿದ್ದಕ್ಕೆ ಧನ್ಯವಾದಗಳು.